Takedown spree.
Hello guys, ಎಲ್ಲರಿಗೂ ನಿಮ್ಮ ಪ್ರೀತಿಯ ಕನ್ನಡಿಗ John ಮಾಡುವ ನಮಸ್ಕಾರಗಳು. ಸೊ ಇವತ್ತು ನಾವು ಆಡ್ತಾ ಇದ್ದೀವಿ SOLO VS SQUAD. ನಾವಿಳ್ದಿದ್ದು ಕ್ಲಾಕ್ ಟವರಲ್ಲಿ, ಆದರೆ ಅಲ್ಲಿ ಯಾವ ನರಪಿಳ್ಳೆನೂ ಇರಲಿಲ್ಲ. ಸೊ ನಾವು ಬಂದಿದ್ದೀವಿ ಫ್ಯಾಕ್ಟ್ರಿಗೆ. ಫ್ಯಾಕ್ಟ್ರಿಲಿ ಒಬ್ಬ ಫೈರ್ ಮಾಡ್ತಾನೆ, ಅವನ್ನ ಹಾಗೆ ಸ್ಪಾಟ್ ಮಾಡ್ತೀನಿ. ಕೆಳಗಡೆ ಕೂಡ ಒಬ್ಬ ಇರ್ತಾನೆ. ಸೊ ಫಸ್ಟು ನಾವು ಮೇಲೆ ಹೊಡೆಯೋಣ ಅಂತ ಅವನ ಹತ್ರ ರಶ್ ಮಾಡಿ ಪೂರ್ತಿಯಾಗಿ ಡ್ಯಾಮೇಜ್ ಕೊಟ್ಟು ಅವನ್ನ ಕಿಲ್ ಮಾಡ್ತೀವಿ. ಸೊ ಮೇಲ್ಗಡೆ ಯಾರಾದ್ರು ಇದ್ದಾರಾ ಅಂತ ಹೋದಾಗ ಯಾರೂ ಇರಲಿಲ್ಲ, ಡಬ್ಬಾ ಕ್ಯಾರೆಕ್ಟರ್ ಅದು. ಸೊ ಹಾಗೆ ಕೆಳಗಡೆ ನೋಡಿದ್ವಲ್ಲ, ಅವನ್ನ ಕ್ಲಿಯರ್ ಮಾಡ್ಕೊಳ್ಳೋಣ ಅಂತ ಕೆಳಗಡೆ ಹೋಗ್ತೀವಿ. ಸೊ ಅವಾಗ ಇವನು ಕಾಣಿಸ್ತಾನೆ. ಸೊ ಕವರ್ಗೆ ಒಂದು ಗ್ಲೂವಲ್ ಹಾಕಿ ಅವನಿಗೆ ಡ್ಯಾಮೇಜ್ ಕೊಡೋಕೆ ಟ್ರೈ ಮಾಡ್ತೀನಿ, ಆದರೆ ಆಗಲ್ಲ. ಸೊ ರಶ್ ಮಾಡೋಣ ಅಂತ ಪೂರ್ತಿ ರಶ್ ಮಾಡ್ತೀನಿ ಅವನ ಹತ್ರ. ಸೊ ಅವನು ನಾಕ್ ಮಾಡಿ ಕ್ಲಿಯರ್ ಮಾಡ್ತೀನಿ.
Double takedown.
ಈಗ ಇಲ್ಲಿ ತಮಾಷೆ ಅಂದರೆ, ನಾನು ಹೋಯ್ತಾ ಇರ್ಬೇಕಾದ್ರೆ ಇಲ್ಲಿ ಟಿ ಪಿ ಪಿ ತೊಗೊಂಡು ನನ್ನ ಮಗ ಫೈರ್ ಮಾಡಿಬಿಡ್ತಾನೆ. ಗಾಬರಿನೇ ಆಗೋಯ್ತೀನಿ. ಆಮೇಲೆ ಗ್ಲೂವಲ್ ಹಾಕಿ ಅವ್ನು ನನ್ಗೆ ಗೊತ್ತಿತ್ತು ರೈಟ್ ಸೈಡಿಂದನೇ ಬರ್ತಾನೆ ಅಂತ. ನಮ್ಮ ಹತ್ರ ಇಯರ್ಫೋನ್ ಇದೆ. ಸೊ ಅವನ ಸೌಂಡ್ ಕೇಳಿದ ತಕ್ಷಣ ನಾನು ರೈಟಲ್ಲಿ ಹೋಗಿ ಅಲ್ಲಿ ಅವನಿಗೋಸ್ಕರ ನಾನು ಟಿ ಪಿ ಪಿ ತಗೋತೀನಿ. ಸೊ ಬಂದು ಬಂದಂಗೆ ಅವನ ಮೇಲೆ ಹೋಯ್ತಾನೆ. ಅವನ್ನ ಕೊಲ್ಲೇಬೇಕು ಅಂದ್ಬಿಟ್ಟು ನಾನು ಮೇಲೋಗಿ ಅವನ್ನ ಪೂರ್ತಿಯಾಗಿ ಕ್ಲಿಯರ್ ಮಾಡ್ತೀನಿ. ಅವನ್ನ ಕ್ಲಿಯರ್ ಮಾಡಿದ ತಕ್ಷಣ ನನಗೆ ಒಂದು ಸೌಂಡ್ ಬರುತ್ತೆ.
Quadra takedown.
ಸೊ ಮೇಲಿದ್ದಾನೆ ಅಂದ್ಕೊಂಡ್ರೆ ಇಲ್ಲ, ಇಲ್ಲಿ ಕೆಳಗಡೆ ಅವಚ್ಕೊಂಡು ನೋಡ್ತಾ ಇರ್ತಾನೆ. ಸೊ ಅವನು ಕ್ಲಿಯರ್ ಮಾಡಿಕೊಂಡು ನಾವಿಲ್ಲಿ ಪೊಚಿನಾಕಲ್ಲಿ ರಿವೈವ್ ಮಾಡ್ತಾ ಇರ್ತಾನೆ ಅವ್ರ ಟೀಮಿಗೆ.
Penta takedown.
ಜಲ್ದಿ ರಶ್ ಮಾಡ್ತೀನಿ ಅವನ ಹತ್ರ. ಸೊ ಅವನು ರಿವೈವ್ ಕೊಡಬಾರ್ದು ಅಂತ ಅಲ್ಲ, ಯಾ ಇಷ್ಟು ಬೇಗ ಒಬ್ಬ ಉಳ್ಕೊಂಬಿಟ್ಟಿದ್ದ ಅನ್ಕೊತೀನಿ. ಅದು ಹೇಗೆ ರಿವೈವ್ ಕೊಡ್ತಾನೆ ನೋಡಿ. ಹೋಗಿ ಅವನು ಡ್ಯಾಮೇಜ್ ಕೊಟ್ಟು ಕ್ಲಿಯರ್ ಮಾಡ್ಕೋತೀನಿ.
Capturing the revival point.
ಅಷ್ಟೊತ್ತಲ್ಲಿ ಇನ್ನೊಬ್ಬ ಲೆಫ್ಟಲ್ಲಿ ಬರ್ತಾನೆ.
Unstoppable.
ಸೊ ಅವನು ಒಂದು ಶಾಟ್ ಮಿಸ್ ಆಗುತ್ತೆ, ಆದರೆ ಇನ್ನೊಂದು ಶಾಟ್ ಮಿಸ್ ಆಗಲ್ಲ. ಸೊ ಅವನು ಕ್ಲಿಯರ್ ಮಾಡಿಕೊಂಡು ನಾನಿಲ್ಲಿ ರೈಟ್ ಸೈಡು ಫೈರಿಂಗ್ ಬರ್ತಾ ಇರುತ್ತೆ. ಸೊ ಅಲ್ಲಿಗೆ ಹೋಗ್ತೀನಿ ರಿವೈವ್ ಪಾಯಿಂಟ್ ಹತ್ರ.
So ಇಲ್ಲಿ ಕೆಳಗಡೆ ಒಬ್ಬ ಇದ್ದಾನೆ ನೋಡಿ, ಅವನು ಸ್ಯಾಂಟಿನೋ ಯೂಸ್ ಮಾಡಿ ಹೋಗ್ಬಿಟ್ಟ. ಸೊ ಇಲ್ಲಿ ಒಬ್ಬ ಕಿಟಕಿ ಹತ್ರ ಇರ್ತಾನೆ, ಅವನಿಗೆ ಡ್ಯಾಮೇಜ್ ಕೊಡ್ತೀನಿ ಮತ್ತು ಪೂರ್ತಿಯಾಗಿ ನಾಕ್ ಮಾಡಿ ಕಿಲ್ ತಗೋತೀನಿ.
Takedown spree.
so ಅಲ್ಲಿ ಇಲ್ಲಿ ಒಬ್ಬ ಓಡ್ ಬರ್ತಾ ಇರ್ತಾನೆ, ಅವನ ಹೊಡೆಯೋಕ್ಕೆ ಟ್ರೈ ಮಾಡ್ತೀನಿ, ಆದರೆ ಶಾರ್ಟ್ಸ್ ಕನೆಕ್ಟ್ ಆಗಲ್ಲ. ಇಲ್ಲಿಂದ ಮ್ಯಾಚ್ ತುಂಬ ಇಂಟ್ರೆಸ್ಟಿಂಗ್ ಆಗಿದೆ ನೋಡಿ. ಒಂದು ಸ್ಕ್ವಾಡ್ ಕ್ಲಿಯರ್ ಮಾಡ್ತೀನಿ. ಸೊ ಗ್ಲೂವಲ್ ಹಾಕಿ ನಾನು ಇಲ್ಲಿ ಮೇಲೆ ಹೋಯ್ತೀನಿ. ಇಬ್ಬರು ಮೂರು ಜನದ್ದು ಅದು ಸೌಂಡ್ ಬರುತ್ತೆ. ಸೊ ಅವ್ರ ಫ್ರೆಂಡು ನೋಡಿ, ಅವನು ಅವ್ರ ಫ್ರೆಂಡ್ ಬರೋ ಗಂಟ ನುಗ್ಗದೇ ಇಲ್ಲ. ಅವ್ರ ಫ್ರೆಂಡ್ ಬಂದ್ಮೇಲೆ ನುಗ್ತಾನೆ. ಅವ್ರ ಫ್ರೆಂಡ್ ಬಂದರೆ ಏನು ಹೊಡೆದ್ಬಿಡ್ತಾನೆ ಅನ್ಕೊಂಬಿಡ್ತಾನೆ. ಆದರೆ ಅವನ್ನ ನಾಕ್ ಮಾಡಿ ನಾನು ಕೆಳಗಡೆ ಅವ್ರ ಫ್ರೆಂಡ್ಗೆ ಹೊಡಿಯೋಕೆ ಹೋಗ್ತೀನಿ, ಆದರೆ ಇಲ್ಲಿ ಮಿಸ್ ಆಗುತ್ತೆ. ಸೊ ಫಸ್ಟು ಅವ್ರನ್ನ ಫ್ರೆಂಡ್ ನಾಕ್ ಮಾಡಿ ನಾನು ಅವನ್ನ ಹೊಡಿಯೋಕೆ ಹೋಗ್ತೀನಿ. ಅವಾಗ ಇನ್ನೊಬ್ಬ ಲೆಫ್ಟಲ್ಲಿ ಬರ್ತಾನೆ. ಸೊ ಅವನು ನಾಕ್ ಮಾಡ್ತೀನಿ,
Takedown spree.
ಇಬ್ಬರನ್ನು ಕ್ಲಿಯರ್ ಮಾಡ್ಕೋತೀನಿ.
Takedown spree.
so ಇವನು ಬಂದ, ಇದು ಅವ್ರ ಟೀಮ್ಮೇಟು. ಸೊ ಅವನ ಮೇಲೆ ಇದ್ದಾನೆ, ಇನ್ನೂ ಬಂದಿಲ್ಲ. ಇವನು ಡ್ಯಾಮೇಜ್ ಕೊಟ್ಟು ನಾವು ಕ್ಲಿಯರ್ ಮಾಡ್ಕೋತೀವಿ.
Takedown spree.
ಅವ್ರ ಫ್ರೆಂಡು ಎಲ್ಲ ಮುಗಿದ್ಮೇಲೆ ಇವಾಗ ಬರ್ತಾನೆ ಅವನು, ಏನು ಹೊಡೆಯೋರ್ ಥರ. ಅವನು ನಾವು ಕಂಪ್ಲೀಟಾಗಿ ಕ್ಲಿಯರ್ ಮಾಡಿ ಸ್ಕ್ವಾಡ್ನ ವೈಪ್ ಔಟ್ ಮಾಡ್ತೀವಿ. ಪೀಕಲ್ಲಿ ಬಂದು ಬಂದಂಗೆ ಒಬ್ಬ ಸಿಗ್ತಾನೆ ಪ್ರಕ್ರ, ಅವನಿಗೆ ಎಲ್ಲಿಂದ ಹೊಡಿತಿದ್ದೀನಿ ಅಂತಲೇ ಗೊತ್ತಾಗಲ್ಲ. ಸೊ ಅವನ್ನ ನಾಕ್ ಮಾಡಿ ಕಂಪ್ಲೀಟಾಗಿ ಕಿಲ್ ಮಾಡ್ಕೋತೀನಿ.
Takedown spree.
So ಅದಾದಮೇಲೆ ಇಲ್ಲಿ ಒಬ್ಬರು ಲೂಟ್ ಮಾಡ್ತಾ ಇರ್ತಾರೆ. ಸೊ ಅವ್ರಿಗೆ ಹೋಗಿ ಇಬ್ಬರು ಇರ್ತಾರೆ
Capturing the defense airdrop.
ನೋಡಿ, ಹೇಗೆ ಕ್ಲಿಯರ್ ಮಾಡ್ತೀನಿ, ಪೂರ್ತಿ ಕಂಪ್ಲೀಟಾಗಿ ಕ್ಲಿಯರ್ ಮಾಡ್ತೀನಿ.
Takedown spree.
ಇಲ್ಲಿ ಆಲ್ಮೋಸ್ಟ್ ಸತ್ತೆ ನಾನು. ಇದು ಹೇಗೋ ಕ್ಲಿಯರ್ ಮಾಡಿಕೊಂಡು ಮೇಲ್ ನೋಡಿದ್ರೆ ನಾಲ್ಕು ಜನ ಕಾಯ್ತಾ ಇರ್ತಾರೆ. ಯಪ್ಪ, ಅಲ್ಲೊಬ್ಬ ಇರ್ತಾನೆ ನೋಡಿ. ಇವಾಗ ಆಲ್ಮೋಸ್ಟ್ ಮೂರು ಜನ ನಾಲ್ಕು ಜನ ಎಳಿತಾರೆ ಅಲ್ಲಿ. ಸೊ ನಾನು ಟ್ರೈ ಮಾಡಲ್ಲ ಹೊಡಿಯೋಕ್ಕೆ. ಸೊ ಇಲ್ಲೊಬ್ಬ ಬರ್ತಾನೆ, ಆರಾಮಾಗಿ ಹೊಡ್ಕೊಬೋದು. ರೈಟು ಲೆಫ್ಟ್ ಇಬ್ಬರು ಬಿಟ್ಟು ಬರ್ತಾರೆ ಸ್ಯಾಂಟಿನೋನ. ಸೊ ಅವನು ಎದುರ್ಕೊಂಡು ಎಲ್ಲಿ ಸಾಯ್ತೀನಿ ಅಂತ ಮೇಲಕ್ಕೆ ಹೋಯ್ತಾನೆ.
So ಇಲ್ಲೂ ಅಷ್ಟೇ ಒಬ್ಬನ ಡ್ಯಾಮೇಜ್ ಕೊಡ್ತೀನಿ, ಅವನು ಪಟ್ ಅಂತ ಮೇಲೆ ಹೋಯ್ತಾನೆ. ಯಾರು ಇದು ಸ್ಯಾಂಟಿನೋ ಯೂಸ್ ಮಾಡ್ತಾರೋ, ಪೀಕ್ ಒಳ್ಳೆ ಸ್ಯಾಂಟಿನೋ ಕ್ಯಾರೆಕ್ಟರ್ ಇದಾಗ್ಬಿಟ್ಟಿದೆ. ಸೊ ಮೇಲ್ಗಡೆ ತುಂಬ ಜಗಳ ಆಗುತ್ತೆ. ಸೊ ತಿರ್ಗಾ ಬರ್ತೀನಿ, ಆ ಲೂಟ್ ಬಾಕ್ಸಲ್ಲಿ ನಮಗೆ ಇದಿತ್ತು ಅಂತ ಗೊತ್ತಾಗಿ, ಲಾಂಚರ್ ಇತ್ತು ಅಂತ ಗೊತ್ತಾಗಿ ತಿರ್ಗಾ ಲಾಂಚರಲ್ಲಾದ್ರು ಟ್ರೈ ಮಾಡೋಣ ಅಂತ ಬರ್ತೀನಿ. ಲಾಂಚರ್ ತಗೋತೀನಿ, ಟ್ರೈ ಮಾಡ್ತೀನಿ. ಆದರೆ ಅವ್ರಿಗೆ ಜಾಸ್ತಿ ಏನು ಬೀಳಲ್ಲ, ಪೊಸಿಷನ್ ಏನು ಕರೆಕ್ಟಾಗಿ ಗೊತ್ತಿರಲ್ಲ ನನಗೆ. ಸೊ ಫೈರ್ ಮಾಡ್ತೀನಿ, ಅವ್ರು ಈಚೆನಾದ್ರು ಬರಲಿ ಅಂತ. ಅವ್ರು ಬರ್ತಾರೆ. ಸೊ ಆದರೂ ಒಂದು ಎರಡು ಇರಲಿ ಅಂದ್ಬಿಟ್ಟು ನಾನು Free Fire ಕೊಡ್ತೀನಿ, ಯಾವ ಥರ ಬೀಳುತ್ತಾ ಅವ್ರಿಗೆ ಡ್ಯಾಮೇಜ್ ಅವ್ರು ಬೀಳುತ್ತಾ ಅಂತ. ಸೊ ಏನು ಬೀಳಲ್ಲ. ಸೊ ರೈಟಲ್ಲಿ ಒಬ್ಬ ಯಾರೋ ಓಡ್ ಬಂದಂಗೆ ಆಗುತ್ತೆ. ಸೊ ಅವನು ಕಂಪ್ಲೀಟಾಗಿ ಕ್ಲಿಯರ್ ಆಯ್ತಾನೆ. ಸೊ ಇವಾಗ ಅವರು ಬರ್ತಾರೆ. ಸೊ ಅವ್ರಿಗೆ ಡ್ಯಾಮೇಜ್ ಕೊಡೋಣ ಅಂತ ಫೈರ್ ಮಾಡ್ತೀನಿ, ಆದರೆ ಬೀಳಲ್ಲ. ಇನ್ನೊಂದು ಈ ಬುಲೆಟು ಕರೆಕ್ಟಾಗಿ ಅವನಿಗೆ ಸ್ವಲ್ಪ ದೂರದಲ್ಲಿ ಬೀಳುತ್ತೆ. ಒಟ್ಟಿನಲ್ಲಿ ಅವನಿಗೆ ನೂರ ಮೂವತ್ತೆರಡು ಡ್ಯಾಮೇಜ್ ಬೀಳುತ್ತೆ. ಬೀಳೋ ಅಷ್ಟರಲ್ಲಿ ಅವನು ಗ್ಲೂ ಬಾಲ್ ಹಾಕೊಂಡ್ಬಿಡ್ತಾನೆ. ಲೆಫ್ಟಲ್ಲೂ ಫೈರ್ ಮಾಡ್ತಾ ಇದ್ದಾರೆ ಅಂತ ನಾನು ಒಳಗಡೆ ಹೋಗ್ತೀನಿ. ಸೊ ಅದ್ರ ಬುಲೆಟ್ ಎಲ್ಲ ಖಾಲಿ. ಸೊ ಅದಕ್ಕೆ ಎಸ್ ಕೆ ಎಸ್ ತಗೊಂಡು ನಾನು ಒಳಗಡೆ ಹೋಗ್ತೀನಿ. ಇವಾಗ ಅವರು ಲಾಂಚ್ ಪ್ಯಾಡ್ ಹಾಕೊಂಡು ಎಲ್ಲ ಝೋನ್ಗೆ ಹೋಗಿ ಟ್ರೈ ಮಾಡ್ತಾರೆ. ಸೊ ನಾನು ಫೈರ್ ಕೊಡ್ತೀನಿ, ಮೂರು ಜನದಲ್ಲಿ ಒಬ್ರಿಗೂ ಬೀಳಲ್ಲ. ಸೊ ಅವರು ಮೂರು ಜನ ನನ್ನ ಮೇಲೆ ಅಟ್ಯಾಕ್ ಮಾಡ್ತಾರೆ. ಈ ಗೇಮ್ ಪ್ಲೇ ಎಂಜಾಯ್ ಮಾಡಿ, ತುಂಬ ಸಖತ್ತಾಗಿದೆ.
Takedown spree.
Takedown spree.
ಇಲ್ಲಿ ಝೋನ್ ಇರಲ್ಲ, ಸೊ ನಾವು ಝೋನ್ಗೆ ಹೋಗ್ಬೇಕು. ಡೌನ್ಗೆ ಹೋದ್ರೆ ಹೊಡಿತಾರೆ ಅಂದ್ಬಿಟ್ಟು ನಾನು ಲೆಫ್ಟಿಂದ ಸರೌಂಡ್ ಮಾಡಿ ಝೋನ್ಗೆ ಹೋಗ್ತೀನಿ. ಟ್ರೈ ಮಾಡ್ತೀನಿ ಅವ್ನಿಗೆ ಹೊಡಿಯೋದಕ್ಕೆ, ಆದರೆ ಆಗಲ್ಲ. ಸೊ ಲೆಫ್ಟಲ್ಲಿ ಇಲ್ಲಿ ಫೈರ್ ಮಾಡ್ತೀನಿ ಅವನಿಗೆ. ಸೊ ಕೆಳಗಡೆ ಇರೋರು ಇಬ್ಬರು ಹೊಡೆದು ಬಿಡ್ತಾರೆ ಅವನಿಗೆ. ಸೊ ಅವರಿಬ್ಬರೇ ಇರ್ತಾರೆ. ಸೊ ಅವರು ಮುನ್ ಅವನ್ನ ನಾಕ್ ಮಾಡಿದ ತಕ್ಷಣ ಡೈರೆಕ್ಟಾಗಿ ಕಿಲ್ ಮಾಡ್ತೀನಿ. ಯಾಕಂದರೆ ಅವ್ರ ಪಾರ್ಟ್ನರು ಬರೋಕ್ಕೆ ಟ್ರೈ ಮಾಡೋ ಅವ್ನು ಮುಂದೆ ಇರ್ತಾನೆ, ಬರೋಕ್ಕಿಂತ ಟ್ರೈ ಆಗಿ ಮಾಡ್ತಾನೆ, ಆದರೆ ಆಗಲ್ಲ. ಒನ್ ಟ್ಯಾಪ್ ಹೊಡಿಯೋಕ್ಕೆ ನಿಮಗೆ ಟ್ರೈ ಮಾಡ್ತೀನಿ. ಸೊ ಫೈನಲಿ ಗೈಸ್, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.